ಚೆಕ್. ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ thank you. ಸಮಯ ಮಾಡಿಕೊಂಡು ನಮ್ಮ ಈ ಪ್ರೆಸ್ ಮೀಟಿಗೆ ಬಂದಿದ್ದೀರಾ, ತುಂಬ thanks. ನನ್ನ ಹೆಸರು ರೋಷನ್ ಡಿಸೋಜಾ ಅಂತ. ಈ ಚಿತ್ರದ ಬರಹಗಾರ, ನಿರ್ದೇಶಕ ಹಾಗೂ ನಿರ್ಮಾಪಕ. ನಾನು ಆಲ್ಮೋಸ್ಟ್ 13 ಇಯರ್ಸಿಂದ IT ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ದೆ. ಸೊ ಲಾಸ್ಟ್ 7 ಇಯರ್ಸಿಂದ ಸಿನಿಮಾ ಪ್ಯಾರಲಲ್ ಆಗಿ cinema making, film making, cinematography, editing and ಎಲ್ಲ ಡಿಪಾರ್ಟ್ಮೆಂಟ್ ಬಗ್ಗೆ ಸ್ಟಡೀಸ್ ಮಾಡ್ಕೊಂಡು ಬರ್ತಾಯಿದ್ದೆ. Screen writing and script writing ಅನ್ನೋದನ್ನು ನಾನು ಸಪ್ರೇಟಾಗಿ ಫಿಲ್ಮ್ ಸ್ಕೂಲ್ ಮೂಲಕ ಕಲ್ತಿರೋದು. ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ, ಈ ಸಿನಿಮಾದ ಒನ್ ಲೈನ್ ಸ್ಟೋರಿ ಏನು ಅಂದರೆ, ಮಂಗಳೂರಲ್ಲಿ ಒಂದು ದೊಡ್ಡ ಘಟನೆ ನಡೆಯುತ್ತೆ. ಆ ಘಟನೆಯಿಂದ ಒಂದಷ್ಟು ಒಂದಷ್ಟು ಸಾವುಗಳಾಗತ್ತೆ. ಸೊ ಆ ಘಟನೆ ನಡೆದು 15 ಇಯರ್ಸ್ ಆದ್ರೂ ಆ ಘಟನೆಗೆ ಒಂದು ಕನ್ಕ್ಲೂಷನ್ ಅಂತ ಬಂದಿರಲ್ಲ. ಸೊ ಒಬ್ಬ ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ಈ ಘಟನೆನ ಇನ್ವೆಸ್ಟಿಗೇಟ್ ಮಾಡ್ತಾನೆ ಇರ್ತಾರೆ. ಸೊ ಇದು ಎಷ್ಟು ಡೀಪಾಗಿ ಹೋಗುತ್ತೆ ಅಂತ ಸಿನಿಮಾದ ಕಥೆ. ಸಿನಿಮಾದ ಮೇಯ್ನ್ ಹೈಲೈಟ್ ಏನು ಅಂದರೆ, ಇದು ನನಗೆ ಗೊತ್ತಿರೋ ಪ್ರಕಾರ this is Kannada's first parapsychological thriller. So ಇಷ್ಟೇ ಹೇಳ್ತಾ ನಂದು ಟಾಕ್ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಪೂರ್ಣ ಅವರು.
ಪೂರ್ಣ ಅವ್ರು, ಪ್ಲೀಸ್.
ಸರ್, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ, ಏನು?
No, what is this parapsychological thriller?
ಹಾಂ, ಸೊ ಪ್ಯಾರಾಸೈಕಾಲಜಿ ಅಂದರೆ, ಸೈಕಾಲಜಿ ಅಂದರೆ it is a study of, it's a behaviour study.
Humans, huh?
So parapsychology ಅಂದರೆ ಪ್ಯಾರಾನಾರ್ಮಲ್ ಸೈಕಾಲಜಿ ಅಂತ. ಸೊ ಅದನ್ನು ಪ್ಯಾರಾಸೈಕಾಲಜಿ ಅಂತಾರೆ. So parapsychology something science cannot explain. So ನೀವು ನಿಮ್ಮ ಬಿಹೇವಿಯರನ್ನು ಅಬ್ಸರ್ವ್ ಮಾಡ್ತಾ ಮಾಡ್ತಾ ಸೈಂಟಿಫಿಕ್ ರೀಸನ್ ನಿಮ್ಮ ಬಿಹೇವಿಯರ್ ಕೊಡೋಕ್ಕೆ ಆಗಲ್ಲ, ಅದನ್ನು ಪ್ಯಾರಾಸೈಕಾಲಜಿ ಅಂತಾರೆ. ಸೊ ಎಕ್ಸಾಂಪಲ್, ನಿಮಗೊಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, 15ನೇ ಶತಮಾನದಲ್ಲಿ ನಾಸ್ಟ್ರಡಾಮಸ್ ಅಂತ ಒಬ್ಬರು ಫಿಲಾಸಫರ್ ಇದ್ದರು. ಸೊ ಅವರು ಒಂದು ಬುಕ್ ಬರೀತಾರೆ. ಆ ಬುಕ್ಕಲ್ಲಿ ಒಂದಷ್ಟು ಪ್ರೆಡಿಕ್ಷನ್ಸ್ ಬರುತ್ತೆ. ಆ ಪ್ರೆಡಿಕ್ಷನ್ಸ್ ಏನಾಗುತ್ತೆ ಅಂದರೆ, ಒಂದಾಗೊಂದು ಒಂದಾಗೊಂದು ಎಲ್ಲ ನಿಜ ಆಗ್ತಾ ಬರುತ್ತೆ. ಅದರಿಂದ ಅವರು ಫೇಮಸ್ ಆಗ್ತಾ ಹೋಗ್ತಾರೆ. ಸೊ ಈವನ್ ಇತ್ತೀಚೆಗೆ ಹಿಟ್ಲರ್ ಅವರ ರೈಸ್ ಮತ್ತು ವರ್ಲ್ಡ್ ವಾರ್ ಬಗ್ಗೆ ಎಲ್ಲ ಅವರು ಪ್ರೆಡಿಕ್ಟ್ ಮಾಡಿರ್ತಾರೆ. ಸೊ ಅದು 15ನೇ ಶತಮಾನದ ಬರೆದಿದ್ದ ಬುಕ್ಕು ಇವಾಗಲೂ ಇನ್ನೂ ವ್ಯಾಲಿಡ್ ಆಗಿದೆ. ಅವ್ರ ಎಷ್ಟೊಂದು ಪ್ರೆಡಿಕ್ಷನ್ಸ್ ಇನ್ನೂ ಟ್ರೂ ಆಗ್ತಿದೆ. ಬಟ್ ಈ ಥಾಟ್ಸ್ ಎಲ್ಲ ಅವ್ರಿಗೆ ಹೆಂಗೆ ಬಂತು, ಯಾರು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ. Even science cannot explain. So that is parapsychology.
So this Mangalore incident is a real one or like you are fiction?
ಇಲ್ಲ, this is fictional sir, this fictional.
ಹಾಂ, ಸೊ ಈ ಸಿನಿಮಾನ ನಾವು ಬೆಂಗಳೂರಲ್ಲಿ ಮತ್ತು ಮಂಗಳೂರಲ್ಲಿ ಶೂಟ್ ಮಾಡೋದು. 50% ಬೆಂಗಳೂರಲ್ಲಿ ಟ್ರಾವೆಲ್ ಆಗುತ್ತೆ, ಆಮೇಲೆ 50% ಮಂಗಳೂರಿಗೆ ಟ್ರಾವೆಲ್ ಆಗುತ್ತೆ ಸಿನಿಮಾ.
ಬೇರೆ ಪಾತ್ರಧಾರರು ಮೂರೇ ಜನ.
ಬೇರೆ ಪಾತ್ರಧಾರಿಗಳು ಇದ್ದಾರೆ, ಅವರು ಕಾರಣಾಂತರಗಳಿಗಾಗಿ ಬರೋಕ್ಕಾಗಿಲ್ಲ.
ಅಲ್ಲ, ಅವ್ರ ಹೆಸರು
ಸೊ ಲಕ್ಷ್ಮೀ ಕಾರಂತ್ ಅಂತ ಒಬ್ಬರು ಸಿಸ್ಟರ್ ನೀತಾ ಅನ್ನೋ ರೋಲ್ ಮಾಡಿದ್ದಾರೆ. ನಿಖಿಲ್ ಅವರು ಸಂಜಯ್ ಅನ್ನೋ ರೋಲ್ ಮಾಡಿದ್ದಾರೆ. ಆಮೇಲೆ ಜಾನ್ ಅಂತ ಒಬ್ಬರು ಪಾತ್ರ ಚೇತನ್ ರೈ ಅಂತ ಮಂಗಳೂರು ಆರ್ಟಿಸ್ಟ್ ಒಬ್ಬರು ಮಾಡಿದ್ದಾರೆ. ಸೊ ಇದೆಲ್ಲ ಮುಖ್ಯ ಪಾತ್ರ. ನಿತೇಶ್ ನಿಟ್ಟೂರ್ ಅಂತ ಒಬ್ಬರು ಅಜಾಜ್ ಸಾರಿ ಅಹಮದ್ ಅನ್ನೋ ಒಬ್ಬ ಪಾತ್ರ ಮಾಡಿದ್ದಾರೆ.
ಬೇರೆ ಟೆಕ್ನಿಷಿಯನ್ಸ್?
ಟೆಕ್ನಿಷಿಯನ್ಸ್ ನಮ್ಮ DOP Vijay Munter ಅಂತ. ಸೊ ಇದವರ ಮೊದಲನೇ ಚಿತ್ರ DOP ಆಗಿ. ಸೊ ಅವರು DOP work ಮಾಡಿದ್ದಾರೆ.
Nikhil.
ಹಾಂ, ನಿಖಿಲ್ ಕಾರ್ಯಪ್ಪ ಅಂತ ಅವರು ನಮ್ಮ ಸಿನಿಮಾದ ಕಲರಿಸ್ಟ್.
ಆರ್ಟಿಸ್ಟೇ ಅವರೇ?
ಹಾಂ, ಮ್ಯೂಸಿಕ್ ಡೈರೆಕ್ಟರ್ Sangeetha Rajeev ಅವರು. ಕೊರಿಯೋಗ್ರಾಫರ್ ಶೇಷರಾವ್ ಅಂತ ನಮ್ಮ ಸಿನಿಮಾದ ಕೊರಿಯೋಗ್ರಾಫರ್. ಸ್ಟಂಟ್ಸ್ ಅಶೋಕ್ ಪಿ ಅಂತ ಮಾಡಿದ್ದಾರೆ. ಆ್ಯಂಡ್ ನಮ್ಮ line production Mithun and team, Mithun Chetan and team ಅವ್ರು ಮಾಡಿದ್ದಾರೆ.
Mithun Chetan.
ಇವಾಗ ಯಾವ ಹಂತದಲ್ಲಿದೆ ಸಿನಿಮಾ?
ಇದು ಸಿನಿಮಾ ಇವಾಗ ಮುಗ್ದಿದೆ. Final stages of mix and master ಇದೆ, audio mix and master. Cinema colour grading ಎಲ್ಲ ಆಗಿದೆ. ಮಿಕ್ಸ್ ಮಾಸ್ಟರ್ ಫೈನಲ್ ಸ್ಟೇಜಸಲ್ಲಿದೆ. ಅದು ಇನ್ನೊಂದು 2-3 ವೀಕ್ಸಲ್ಲಿ ಮುಗ್ದೋಗ್ಬಿಡುತ್ತೆ.
Planning release plan?
Release plan ನಾವು ನವಂಬರ್ 3rd ವೀಕಲ್ಲಿ ಮಾಡೋಣ ಅಂದ್ಕೊಂಡಿದ್ದೀವಿ. ಡೇಟ್ ಇನ್ನೂ ಫೈನಲೈಸ್ ಮಾಡಿಲ್ಲ, but tentatively November 3rd week ಬರೋಣ ಅಂದ್ಕೊಂಡಿದ್ದೀವಿ ಸರ್ ನಾವು.
ನೀವು ಹೇಳಿದ ಪ್ಲಾಟು ಅಂದರೆ ನಿಜ ಮುಂಚೆನೇ ಪ್ರೆಡಿಕ್ಟ್ ಮಾಡ್ತಾರೆ ಅನ್ನೋದು.
ಹಾಂ
ದೇಜಾವು ಅಂತ ಒಂದು ಸಿನಿಮಾ ಬಂದಿತ್ತು, ಅಚ್ಯುತ್ ಕುಮಾರ್ ಅವ್ರು ನಮ್ಮ ಕನ್ನಡದವ್ರು ಆ್ಯಕ್ಟ್ ಮಾಡಿದ್ರು.
ಹಾಂ, ಇಲ್ಲ ಸರ್, ಅದು ಪ್ಲಾಟ್ ನಾವು ನಿಮ್ಗೆ ಬರೀ ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ ನಾನು.
ಸೊ ಆ
ಬಟ್ ಪ್ಯಾರಾಸೈಕಾಲಜಿ ನಾವು ನಮ್ಮ ಪ್ಲಾಟ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ ಸರ್.
ಥರ ಅಲ್ಲ.
ಇಲ್ಲ ಇಲ್ಲ, ಆ ಥರ ಅಲ್ಲ, ಆ ಥರ ಅಲ್ಲ. ಆ ಪ್ಯಾರಾಸೈಕಾಲಜಿ ಇನ್ನೂ ಈಸಿಯಾಗಿ ಡಿಫೈನ್ ಮಾಡೋಕ್ಕೆ ನಾನು ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ.
The title is what actually attracted me, Nimitta Matra.
Okay, ಹಾಂ,
So are you saying something broader, like, we are all like Nimitta Matra, we are just here, something, some more broader message ಏನಾದ್ರು ಇದೆಯಾ ಏನು?
Limited.
Because you are talking about psychology, parapsychology and all.
ಹೌದು sir, ಹೌದೌದು. So ನಮ್ಮ ಸಿನಿಮಾನಲ್ಲಿ ನಾವೊಂದು ದೊಡ್ಡ ಪರ್ಪಸ್ನ ಅಡ್ರೆಸ್ ಮಾಡ್ತಾ ಇದ್ದೀವಿ. ಸೊ ಆ ಪರ್ಪಸ್ನ ಫುಲ್ಫಿಲ್ ಮಾಡೋ ಕ್ಯಾರೆಕ್ಟರ್ಸ್ ಆರ್ ಜಸ್ಟ್ ನಿಮಿತ್ತ ಮಾತ್ರ ಅಂತ. ಸೊ ಅದಕ್ಕೆ ನಾವು ನಿಮಿತ್ತ ಮಾತ್ರ ಅನ್ನೋ ಹೆಸರಿಟ್ಟಿರೋದು.
No, because I Poornachandra So usually he picks up these kind of subjects.
Okay.
So.
Thank you.
ಇಲ್ಲ ಸರ್, ಸೊ ಅದೇ, ಸೊ Nimitta Matra ಅಂತ ಹೆಸರಿಟ್ಟಿದ್ದು ಅದಕ್ಕೇನೆ, because ನಮ್ಮ ಸಿನಿಮಾಲಿ multiple characters, they just Nimitta Matra for a greater purpose. So ನಮ್ಮ ಸಿನಿಮಾನಲ್ಲಿ ಒಂದು ಗ್ರೇಟರ್ ಪರ್ಪಸ್ಸೇ ಇದೆ. ಆ ಪರ್ಪಸ್ನ ಫುಲ್ಫಿಲ್ ಮಾಡೋಕ್ಕೆ the characters is Nimitta Matra ಅಂತ ಅಷ್ಟೇ. ಸೊ ನೆಕ್ಸ್ಟು ಪೂರ್ಣ.
ನನ್ನ ಹೆಸರು Poornachandra. ಈ ಸಿನಿಮಾಲಿ ನಾನು ನಾಯಕ ನಟಾಗಿ ಮಾಡ್ತಾಯಿದ್ದೀನಿ, ಬೇಸಿಕಲಿ ಆ್ಯಕ್ಟರು. ಸೊ ಈ ಸಿನಿಮಾ ಬಂದು ಇವ್ರು ಹೇಳ್ದಂಗೆ ಒಂದು ಪ್ಯಾರಾಸೈಕಾಲಜಿ. ನನಗೂ ಆ ಟರ್ಮು ಮತ್ತು ಅದ್ರ ಬಗ್ಗೆ ತುಂಬ ಆಳವಾಗಿ ಗೊತ್ತಿಲ್ಲ. ಸೈಕಾಲಜಿ ಅಂದರೆ ಏನು ಅಂತ ಗೊತ್ತಿರುತ್ತೆ, ಬಟ್ ಅದ್ರದ್ದು ವಿವಿಧ ಭಾಗಗಳಿರ್ತವೆ, ಅದು ಯಾವುದು ನಮ್ಗೆ ಗೊತ್ತಿರೋಲ್ಲ. ಸೊ ಇವರು ರೋಷನ್ ಅವರು ತುಂಬ ವರ್ಕ್ ಮಾಡಿ ಅದ್ರ ಮೇಲೆ ತುಂಬ ವರ್ಷಗಳಿಂದ ವರ್ಕ್ ಮಾಡಿದ್ದಾರೆ. ಸೊ ಅವರು ಫಸ್ಟ್ ನನ್ನ ಕತೆ ಹೇಳಿದಾಗ, ನಿಮಗೆ ಕತೆ ಅರ್ಥ ಆಗಬೇಕು ಅಂದರೆ ಇನ್ನೊಂದಷ್ಟು ಆರ್ಟಿಕಲ್ಸು ಅದು ಇದೆಲ್ಲ ಕಳಿಸ್ತೀನಿ ಸರ್, ಫಸ್ಟು ಅದು ನೀವು ಓದ್ಕೊಳ್ಳಿ, ಅದನ್ನು ಓದಿ ನಿಮಗೆ ಅರ್ಥ ಆಯಿತು ಅಂದರೆ ನಾನು ನಿಮ್ಗೆ ಹೇಳೋ ಕತೆ ಅರ್ಥ ಆಗುತ್ತೆ ಅಂತ ಹೇಳಿದರು. ಅವ್ರು ತುಂಬ ರಿಸರ್ಚ್ ಮಾಡಿದ್ದಾರೆ, ವರ್ಲ್ಡ್ ವಾರ್ ಟೈಮ್ದೆಲ್ಲ ಇಟ್ಕೊಂಡು, ಡೇಟಾ ಎಲ್ಲ ಇಟ್ಕೊಂಡು, ಸ್ಟ್ಯಾಟಿಸ್ಟಿಕ್ಸು ಮತ್ತು ಆಗ ಮಾಡಿರೋ ರಿಸರ್ಚು ಮತ್ತು ಆಗಾಗಿರೋ ಕಾಂಡಗಳನ್ನೆಲ್ಲ ಇಟ್ಕೊಂಡು ಈ ಸ್ಕ್ರಿಪ್ಟ್ ಮೇಲೆ ಅವ್ರು ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಸೊ ಆಮೇಲೆ ಅವರು ತುಂಬ ಕಲ್ತಿದ್ದಾರೆ. ಅಂದರೆ ಸಿನಿಮಾ ಅವರು basically software engineer, most of the directors ಇವಾಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ. ಸೊ ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸು ತುಂಬ ಅಂದರೆ ಅವ್ರಿಗೆ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ ಅವ್ರು ಸಾಫ್ಟ್ವೇರ್ ಇಂಜಿನಿಯರ್ಸು. ಸೊ ಬೇಸಿಕಲಿ ಅವ್ರಿಗೆ ಈಸಿ ಆಗ್ಬೋದು ಸಿನಿಮಾ ಎಲ್ಲ. ಅದಾದಮೇಲೆ ತುಂಬ ಎಮೋಷ್ನಲ್ ಆಗಿ ಒಂದು ಥ್ರೆಡ್ ತೊಗೊಂಡು ಹೋಗ್ತಾರೆ ಇಡೀ ಸಿನಿಮಾದಲ್ಲಿ. ಅಂದರೆ ನನ್ನ ಕ್ಯಾರೆಕ್ಟ್ರು ಯಾವ್ದ್ರ ಜೊತೆ ಹೊಡೆದಾಡ್ತಿರುತ್ತೋ, ಸೊ ಅದಕ್ಕಿಂತ ಡೀಪರ್ ಇಶ್ಯೂಸ್ ಈ ಹುಡುಗನಿಗೂ ಕೂಡ ಇರುತ್ತೆ. ಸೊ ನಿಮ್ಗೆ ಅನ್ಸುತ್ತಲ್ಲ, ಇವ್ನು ಯಾರೋ ಸ್ವಲ್ಪ ಸೈಕಿದಂಗಿದ್ದಾನೆ ಅಂತ ಯಾರ ಬಗ್ಗೆ ಏನಾದ್ರು ನಿಮ್ಗೆ ಅನ್ಸ್ತಿರುತ್ತೆ, ಬಟ್ ಅವನು ತುಂಬ ಡೀಪರ್ ಥಾಟಲ್ಲಿ ಬೇರೆ ಏನನ್ನೋ ಹುಡುಕ್ತಾ ಇರ್ತಾನೆ. ಅವನು ಅಷ್ಟು ಡಿಸ್ಟರ್ಬ್ ಆಗಲಿಕ್ಕೆ ತುಂಬ ಕಾರಣಗಳಿರುತ್ತೆ. ಸೊ ಆ ಥರ ಒಂದು ಪಾತ್ರ, ಅವನು ಎಷ್ಟು ಡಿಸ್ಟರ್ಬ್ ಆಗಿರ್ತಾನೋ ಅದಕ್ಕಿಂತ ತೀರಾ ಡಿಸ್ಟರ್ಬ್ ಆಗಿರೋ ಒಂದು ಪಾತ್ರನ ಹುಡ್ಕೊಂಡು ಹೋಗ್ತಿರ್ತಾನೆ, ಅಥವಾ ಘಟನೆಗೆ ಕಾರಣರಾಗಿರೋದನ್ನ ಹುಡ್ಕೊಂಡು ಹೋಗ್ತಿರ್ತಾನೆ. ಸೊ ಇದು ನಾನು ಅರ್ಥ ಮಾಡ್ಕೊಂಡಿರೋದು ಸಿನಿಮಾ ಬಗ್ಗೆ. ಅದು ಬಿಟ್ಟರೆ ನನಗೆ ನಾನು ಇಡೀ ಸಿನಿಮಾ ಇವ್ರು ಹೆಂಗೆ ಹೇಳಿದಾರೆ ಹಂಗೆ ಮಾಡಿದ್ದೀನಿ. ಸೊ ಟೈಟ್ಲ್ ಪ್ರಕಾರ ನಾನು ಇದರಲ್ಲಿ Nimitta Matra. ಸೊ ಅವ್ರು ಹೇಳಿದ್ರಲ್ಲ, ಎಲ್ಲ ಪಾತ್ರಗಳು ಬರೋದು ಒಂದು ಗ್ರೇಟರ್ ಪರ್ಪಸ್ಗೆ ಅಂತ. ಸೊ ನಾನು ಈ ಸಿನಿಮಾದಲ್ಲಿ ಇವ್ರು ಹೇಳಬೇಕಾಗಿರೋ ಕತೆಗೆ ಬಂದಿರೋ ಒಂದು ಪಾತ್ರ. ಸೊ ಇನ್ನೊಂದು ಖುಷಿ ಏನಂದರೆ, Sangeetha ಅವರು, ನನಗೆ ಅವ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ, because ನಾನು ಸ್ವಲ್ಪ ಇಗ್ನೋರೆಂಟ್ ಇರ್ಬೋದು. ಸೊ ಬಟ್ ಅವ್ರ ಜೊತೆ ನನಗೆ ಕೆಲಸ ಮಾಡ್ಬೇಕಾದ್ರೆ ಖುಷಿ ಆಗ್ತಿತ್ತು. ಮತ್ತು ಇವರು ನನ್ನನ್ನು ಕ್ಲೀನಾಗಿ ಇಂಟ್ರೊಡ್ಯೂಸ್ ಮಾಡೋರು, ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನೋಡಿ Sangeetha ಈ ಹಾಡು ಕೇಳಿಸ್ಕೊಳ್ಳಿ, ಈ ಹಾಡು ಕೇಳಿಸ್ಕೊಳ್ಳಿ ಅಂತ. ಸೊ ನಾನು ಇತ್ತೀಚೆಗೆ ನನಗೆ ಅದು ಗೊತ್ತಿರಲಿಲ್ಲವಲ್ಲ, ಸೊ ಮೊನ್ನೆ ರೇಡಿಯೋದಲ್ಲೆಲ್ಲ ಕೇಳ್ತಾ ಇದ್ದೆ, ಅವಾಗ ಭಾಳ ಖುಷಿ ಆಗ್ತಿದೆ, ನನಗೆ ಇದು ಗೊತ್ತು ಅಂತ. ಅದಾದಮೇಲೆ ನಾನು ಇವಾಗ ಟೀಸರ್ ನೋಡಿದ್ನಲ್ಲ, ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. Like I felt really good, like ಸಖತ್ತಾಗಿ ಅನ್ನಿಸ್ತು ನನಗೆ. ಸೊ ಆ್ಯಕ್ಟ್ ಮಾಡಿ ಮ್ಯೂಸಿಕ್ಕು ಕೂಡ ಮಾಡಿದ್ದಾರೆ. ಇವರು ಬರೀ ನಿರ್ದೇಶನ ಮತ್ತು ಪ್ರೊಡಕ್ಷನ್ ಅಷ್ಟೇ ಅಲ್ಲ, ಎಡಿಟಿಂಗು ಇವರೇ ಮಾಡೋದು ಇಡೀ ಸಿನಿಮಾ. ಸೊ ಇವರು ಒನ್ ಮ್ಯಾನ್ ಆರ್ಮಿ ಮತ್ತು ಮಲ್ಟಿ ಟಾಸ್ಕಿಂಗು, ನಮ್ಮ ಸಿನಿಮಾದ ಕಮಾಂಡರ್ ಆ್ಯಂಡ್ ಚೀಫ್ ಎಲ್ಲರೂ ಇವರೇ. ಸೊ ನೋಡಿ ಅವ್ರು ಅದಕ್ಕೆ ಮತ್ತೆ ತುಂಬ ಫಿಟ್ ಆಗಿರೋ ಮನುಷ್ಯ, ಅದಕ್ಕೆ ನಮ್ಗೆ 5 ದಿನ ಮಂಗಳೂರಿನಲ್ಲಿ ಹಾಕೊಂಡು ರುಬ್ಬಾಡ್ಬಿಟ್ರು. ಅವ್ರು ಮಾತ್ರ ಆರಾಮಾಗಿ ಓಡಾಡ್ತಾರೆ. ಏನು ಸರ್ ಸುಸ್ತಾಯ್ತಾ? ಅದು ಹೌದಪ್ಪ, ನಮ್ಮ ಕೆಪಾಸಿಟಿಗೆ ಬೇರೆ ಇದೆ ಅಂತ. ಸೊ But then it was fun, but at the same time cinema ಕತೆ ಅರ್ಥ ಮಾಡ್ಕೊಂತ ಮತ್ತೆ ಆ ಪಾತ್ರಗಳನ್ನ ತಿಳ್ಕೊಂತ ಹೋಗ್ತಾ ಇದ್ದಂಗೆ ತೀರಾ ಡಾರ್ಕ್ ಇದೆ. ಅಂದರೆ ಕೆಲವೊಂದು ಪಾತ್ರಗಳು ಅವ್ರು ಇಂಥದನ್ನೆಲ್ಲ ಮಾಡಿರ್ತಾರ, ಯಾಕೆ ಹಿಂಗೆ ಮಾಡ್ತಾರೆ ಅಂತ ನಾವು ಯೋಚಿಸ್ತಿರ್ತೀವಲ್ಲ, ಸೊ ಆ ಥರ ಪಾತ್ರಗಳು. ಬಟ್ then ಈ ಟೀಸರ್ ನೋಡಿದಾಗ ನಂಗೆ ಸ್ವಲ್ಪ ಭಾಳ ಖುಷಿ ಆಯಿತು. ಬೇಸಿಕಲಿ ಮ್ಯೂಸಿಕ್ ಬಗ್ಗೆ ಇವ್ರ ಕೆಲಸ ನಾನು ಸೆಟಲ್ಲಿ ನೋಡ್ತಾ ಇದ್ದೆ ಮತ್ತು ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿದೆ. ನಿಮ್ಮ ಕೆಲಸ ನಂಗೆ ಭಾಳ ಇಷ್ಟ ಆಯಿತು. Thank you.
ಇನ್ನೊಂದು ವಿಚಾರ ಹೇಳಬೇಕು ಅಂದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಗ್ಗೆ, ಅದೊಂದು ಮಿಸ್ ಮಾಡಿದೆ. ಸೊ ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್ ಮೇಯ್ನ್ ಪ್ರೋಗ್ರಾಮರ್ಸ್ ರಷ್ಯಾನಲ್ಲಿ ಸ್ಟೀವ್ ಸಾಲಕೋವ್ ಅಂತ ಮೇಯ್ನ್ ಪ್ರೋಗ್ರಾಮರ್ ಅವರು. ಆಮೇಲೆ ಅಡಿಷ್ನಲ್ ಪ್ರೋಗ್ರಾಮಿಂಗ್ ಸ್ಟಾರಿ ಟ್ರೆವಿನ್ ಅಂತ ಚೆನ್ನೈ ಅವರು ಮಾಡಿದ್ದು. ಸೊ ಅವ್ರನ್ನೆಲ್ಲ ಗೈಡ್ ಮಾಡ್ತಾ, ಬ್ಯಾಕ್ಗ್ರೌಂಡ್ ಸ್ಕೋರ್ ಗೈಡ್ ಮಾಡ್ತಾ ಬಂದಿದ್ದೆಲ್ಲ Sangeetha ಅವರು. ಸೊ Sangeetha ಅವರು ಒಂದೆರಡು ಮಾತುಗಳು ಹೇಳ್ತಾರೆ.
ನಮಸ್ಕಾರ ಎಲ್ರಿಗೂ. ಈ ಮುಂಚೆ ನನ್ನನ್ನು ನೀವು ಈ ಥರ ವೇದಿಕೆ ಮೇಲೆ ಹಾಡು ಹಾಡ್ತಾ ಕೇಳಿಸ್ಕೊಂಡಿರ್ತೀರ, ಬಟ್ ಇದೇ ಫಸ್ಟ್ ಟೈಮ್ ನನ್ನ ಒಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ as an actress. So actress ಅಲ್ದಿರ music director ಕೂಡ. I can say ನನ್ನ ಮೊದಲನೇ female who's done both acting and music direction ಅಂತ. ಸೊ ಯಾ, ನನಗೆ ತುಂಬ ಖುಷಿ ಕೊಟ್ಟಿದ್ದೇನೆಂದರೆ ರೋಷನ್ ಅವರು ಒಂದು ಫೀಮೇಲ್ಗೆ ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟರು. Just not acting but technically ಕೂಡ ನಾನು ತುಂಬ ಇನ್ವಾಲ್ವ್ ಆಗಿದ್ದೀನಿ ಫಿಲಮಲ್ಲಿ. I am one of the co writers also. Pradyumna Narayan Leon ಅನ್ನೋರು ಇನ್ನೊಬ್ಬರು ಕೋ ರೈಟರ್. ಆ್ಯಂಡ್ ಸೆಟ್ಟಲ್ಲಿ ಕೂಡ ನಾನು ಇವರ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೆ. ತುಂಬ ಕಲಿಕೆ ಸಿಕ್ತು. ಅಂದರೆ ಒಂದು ಚಿತ್ರ ಹೇಗೆ ಮಾಡ್ತಾರೆ ಅನ್ನೋದನ್ನು ನನಗೆ ಎಸ್ಪೆಷಲಿ Nimitta Matra ಒಂದು ಕಲಿಕೆ ಆಗಿತ್ತು. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, ನನ್ನ ಕ್ಯಾರೆಕ್ಟರ್ ಕಾಲೇಜ್ ಪಾಸ್ ಔಟ್ ಹುಡುಗಿ, ಬಟ್ ತುಂಬ ಒಂದು ಇಂಟ್ರೋವರ್ಟ್ ಕೈಂಡ್ ಆಫ್ ಹುಡುಗಿ. ನಾನು ಯಾವಾಗಲೂ ಸ್ಮೈಲ್ ಮಾಡ್ತಾ ಇರ್ತೀನಿ, ಆದರೆ ಆ ಕ್ಯಾರೆಕ್ಟರು ಸ್ಮೈಲ್ ಮಾಡಲ್ಲ. She's an introvert. So ಈ ಥರ ಒಂದು ಪಾತ್ರ ಮಾಡೋದಕ್ಕೆ ನನಗೂ ಸ್ವಲ್ಪ ಕಷ್ಟ ಆಯಿತು, because it's completely opposite, ನನಗಿಂತ ಡಿಫ್ರೆಂಟ್ ಆಗಿತ್ತು ಈ ಕ್ಯಾರೆಕ್ಟರು. ಇಷ್ಟು ವರ್ಷಗಳು ನಾನು ನಮ್ಮ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ ಆ್ಯಸ್ ಎ ಸಿಂಗರ್. ಬಟ್ ಯಾವತ್ತೂ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂತ ನನಗೆ ಅನಿಸಿರ್ಲಿಲ್ಲ. ಸಾಕಷ್ಟು ಅವಕಾಶಗಳು ಸಿಕ್ಕಿತ್ತು, ಬಟ್ ಆದರೆ ನಾನು ನನ್ನ ಮ್ಯೂಸಿಕಲ್ಲಿ ನಾನು ಏನಾದ್ರು ಮಾಡಬೇಕು, ಫಸ್ಟ್ ನಾನು ನನ್ನ ಹೆಸರನ್ನು ಮ್ಯೂಸಿಕಲ್ಲಿ ಗುರ್ತಿಸ್ಕೋಬೇಕು ಅಂತ ಅಂದ್ಕೊಂಡು ಇಷ್ಟು ವರ್ಷ ಆ್ಯಕ್ಟಿಂಗ್ ಆಪರ್ಚುನಿಟೀಸ್ನ ತೊಗೊಂಡಿರಲಿಲ್ಲ. ಈ ಕತೆನ ರೋಷನ್ ಅವ್ರು ನನಗೆ ಬಂದು ಹೇಳಿದಾಗ, ಫೋನಲ್ಲಿ ಕತೆ ಹೇಳಿದ್ರು, ಈ ಥರ ಒಂದು ಸ್ಟೋರಿ ಬರೆದಿದ್ದೀನಿ ಅಂತ. ಆ ಸ್ಟೋರಿ ಕೇಳ್ತಾ ಕೇಳ್ತಾ ನನಗೆ ಹೇಗಾಯಿತು ಅಂದರೆ, I was stunned. ನನಗೆ ಏನು ಆಗ್ತಾ ಇದೆ, ಏನು ಹೇಳ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಅಷ್ಟೊಂದು ಒಂಥರ ಆ ಲೋಕದಲ್ಲೇ, ಆ ಪ್ರಪಂಚದಲ್ಲೇ ಮುಳುಗೋಗ್ಬಿಟ್ಟಿದ್ದೆ ನಾನು. ಇನ್ಫ್ಯಾಕ್ಟ್ ಏನಾಯಿತು ಅಂದರೆ, ನಾನು I had imagined the character as me. Ananya ಅನ್ನೋ ಕ್ಯಾರೆಕ್ಟರ್ ನನ್ನ ಹೆಸರು ಚಿತ್ರನಲ್ಲಿ. ಸೊ ನಾನೇ ಅನನ್ಯ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ರೋಷನ್ ಹೇಳಿದ್ರು, ಸೊ ಈ ಕ್ಯಾರೆಕ್ಟರ್ ಅನನ್ಯ ನೀನೇ ಪ್ಲೇ ಮಾಡಬೇಕು ಅಂತ. ಅಲ್ಲ, ನೀವು ಹೇಳೋದಿರ್ಲಿ, ನಾನು ಆಲ್ರೆಡಿ ಇಮ್ಯಾಜಿನ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನೇ ಇದು ಅಂತ. ಸೊ ವಾಸ್ ಸೋ ಎಕ್ಸೈಟೆಡ್. ಈ ಪಾತ್ರದ ಒಂದು ಏನಂದರೆ, ನನಗೆ ಬರೀ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಒಂದು ಹೀರೋ ಸೆಂಟ್ರಿಕ್ ಫಿಲಮಲ್ಲಿ ಕೆಲಸ ಮಾಡೋದಕ್ಕೆ ನನ್ನ ಮನಸ್ಸು ಒಪ್ತಾ ಇರಲಿಲ್ಲ. Or just come and go ಥರ, ಆ ಥರ ಪಾತ್ರಗಳು ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಬಟ್ ಇವ್ರ ರೈಟಿಂಗಲ್ಲಿ ನಾನೊಬ್ಬಳೇ ಅಂತಲ್ಲ, ಈ ಫಿಲಮಲ್ಲಿರುವಂಥ ಎಲ್ಲ ಫೀಮೇಲ್ ಕ್ಯಾರೆಕ್ಟರ್ಸ್ಗೂ ಅಷ್ಟೇ ಪ್ರಾಮುಖ್ಯತೆ ಇದೆ. And they playing very strong roles. ಅಂದರೆ ಒಂದು ಮೆಸೇಜ್ ಕೊಡೋ ಅಂಥ ರೋಲ್ಸು, ಆಮೇಲೆ ವಿಮೆನ್ಗೆ ಒಂದು ನಮಗೂ ಒಂದು ಐಡೆಂಟಿಟಿ ಇದೆ ಅನ್ನೋ ಒಂದು ಕ್ಯಾರೆಕ್ಟರ್ನ ಕೊಟ್ಟಿದ್ದಾರೆ ರೋಷನ್ ಅವರು. Not just me, ಎಲ್ಲ ಕ್ಯಾರೆಕ್ಟರ್ಸನ್ನು. ಇನ್ಫ್ಯಾಕ್ಟ್ ಲಕ್ಷ್ಮೀ ಕಾರಂತ್ ಅವರು ಒಂದು ತುಂಬಾ ಒಳ್ಳೆ ರೋಲ್ ಮಾಡಿದ್ದಾರೆ ಈ ಫಿಲಮಲ್ಲಿ. So thank you so much. And ಅದ್ರ ಜೊತೆ ನನಗೆ ಮ್ಯೂಸಿಕ್ ಡೈರೆಕ್ಷನ್ ಕೂಡ ಮಾಡುವಂಥ ಒಂದು ಅವಕಾಶ ಕೊಟ್ಟರು. ಸೊ ಈ ಮ್ಯೂಸಿಕ್ ಡೈರೆಕ್ಷನ್ ಜರ್ನಿ ನಾನು ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು ಮುಂಚೆಯಿಂದನೂ. ಈ ಫಿಲಮಿಂದ ನನ್ನ ಮ್ಯೂಸಿಕ್ ಡೈರೆಕ್ಷನ್ ಕರಿಯರ್ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. 4 ಹಾಡುಗಳಿದೆ. ಒಂದು ಹಾಡು ಹಾಡಿನ ರೂಪದಲ್ಲಿದೆ, ಇನ್ನು ಮಿಕ್ಕಿದ್ದೆಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದೀವಿ. ನನ್ನ ಸಿಂಗರ್ಸ್ ಬಗ್ಗೆ ಹೇಳಬೇಕು ಅಂದರೆ, ನಾನು ಹಾಡಿದ್ದೀನಿ. ಆಮೇಲೆ ಈ ಚಿತ್ರದಲ್ಲಿ ನಿಖಿಲ್ ಪಾರ್ಥಸಾರಥಿ ಅವರು ಹಾಡಿದ್ದಾರೆ. ಆಮೇಲೆ ನನ್ನ ಫ್ರೆಂಡ್ ವಾಸುಕಿ ವೈಭವ್ ಅವ್ರು ಹಾಡಿದ್ದಾರೆ. ಸೊ ನಿಮಗೆ ಈ ಹಾಡುಗಳೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ವರ್ಷ ನನ್ನ ಹಾಡುಗಳನ್ನ ಇಷ್ಟಪಟ್ಟಿದ್ದೀರಾ, ನನ್ನ ಈ ಸಿನಿಮಾದ ಹಾಡನ್ನು ಕೂಡ ನೀವು ಇಷ್ಟಪಡಬೇಕು. And I give the mic to Aravind sir. ನನಗೆ ಇವ್ರ ಕ್ಯಾರೆಕ್ಟರ್ ತುಂಬಾ ಇಷ್ಟ. ಅಂದರೆ ನೀವು ಈ ಕ್ಯಾರೆಕ್ಟರ್ನ ನೋಡಿದಾಗ ಹೇಳ್ತೀರಾ, ಏಯ್ ಅಜ್ಜಾಸ್ ಥರ ಇರಬೇಕು ಅಂತ. <laughs> ಸೊ ನಮ್ಮ ಅಜ್ಜಾಸ್ ಅವ್ರಿಗೆ ಕೊಡ್ತೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you ಎಲ್ರಿಗೂ ಬಂದು ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ತಿರೋದಕ್ಕೆ. ಮತ್ತು ನಾನು ನನ್ನ ಪಾತ್ರದ ಬಗ್ಗೆ ಏನು ಮಾತಾಡಲ್ಲ, ಮಾತಾಡಿದ್ರೆ ಮೋಸ್ಟ್ಲಿ ನಿಮ್ಗೆ ಕಥೆನೇ ಗೊತ್ತಾಗೋ ಎಲ್ಲ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ನಾನು ಏನು ಹೇಳಕ್ಕೆ ಹೋಗಲ್ಲ.
ಅಂದರೆ ಸರ್ ಕೇಳ್ದಂಗೆ ಯಾಕೆ Nimitta Matra ಇಟ್ರಿ ಅಂತ ಹೇಳಿದ್ರು. ನನಗೂ ಫಸ್ಟ್ ಅವರು ಇಟ್ಟಾಗ ಅದೇ ಕ್ವಶನ್ ಇತ್ತು, ಯಾಕೆ Nimitta Matra ಅಂತ ಇಟ್ಟಿದ್ದಾರೆ ಅಂತ. ಬಟ್ ಎಡಿಟಿಂಗ್ ಟೈಮಲ್ಲಿ ಅವ್ರ ಜೊತೆ ಆ ಪ್ರೋಸೆಸ್ಸಲ್ಲಿ ಕೂತಾಗ ನನ್ಗೆ ಅನಿಸಿದ್ದು, ಆ ಕಥೆ ಏನಿದೆ, ಆ ಪಾತ್ರಗಳೇನಿದೆ, ಅದು ಆ ಸಿನಿಮಾಗೆ ಮಾತ್ರ ನಿಮಿತ್ತವಾಗಿರದೆ ಮುಗಿದ ಮೇಲೆ ನಮ್ಮಲ್ಲಿ ಒಂದು ಆಲೋಚನೆಗಳು ಹುಟ್ಸತ್ತಲ್ಲ ಸರ್, ಅದು ಯಾವತ್ತೂ ನಿಮಿತ್ತವಾಗಿರಲ್ಲ. ಅದು ತುಂಬಾನೇ ಬೇರೆ ಬೇರೆ ರೀತಿಲಿ ಅನ್ಸತ್ತೆ. ಓ ಹಿಂಗೂ ಇದೆಯಾ, ಓ ಹಿಂಗೂ ಆಗ್ತಿದ್ಯಾ ಅನ್ನೋ ಒಂದು ಯೋಚನೆಗಳು ಹುಟ್ಟಾಗತ್ತಲ್ಲ. ನಾನು ಸಿನಿಮಾ ನೋಡಿದಾಗ ಅನ್ಸಿದ್ದು ಅವಾಗ, ಓ ಕರೆಕ್ಟಾಗಿದೆ, ಆಪ್ಟಾಗಿದೆ ಗುರು ಅಂತಲೇ ಹೇಳಿದೆ.
Hello. Hello.
ಮತ್ತು thank you ಎಲ್ಲ ತಂಡಕ್ಕೆ ನಮಗೊಂದು ಆಪರ್ಚುನಿಟಿ ಕೊಟ್ಟು ವರ್ಕ್ ಮಾಡೋಕ್ಕೆ ಹೇಳಿದ್ದಕ್ಕೆ.
ಇವತ್ತು Chapati ಇವತ್ತು ಬಾಕಿ
Thank you sir, ಒಳ್ಳೇದಾಗಲಿ ಸಿನಿಮಾಗೆ.
ಧೀರಜ್ ಅಂತ.
ನಾಳೆ
ನಾನು ಕನ್ನಡ ಫಿಲ್ಮಿ ಕ್ಲಬ್ ಅಂತ ಒಂದು ಹಂಬಲ್ ಇನಿಷಿಯೇಟಿವ್ ನಡೆಸ್ತಾ ಇದ್ದೀನಿ.
ಅವರು ಅಣ್ಣನೇ
It is a Kannada Filmy Club ಅನ್ನೋದು ಒಂದು ನಾನ್ ಪ್ರಾಫಿಟಬಲ್ ಆರ್ಗನೈಸೇಷನ್. ಅದು ಹೇಗೆ ಶುರು ಮಾಡಿದ್ವಿ ಅಂದರೆ, ಯಾವಾಗಲೂ ಒಂದು ಪ್ರಶ್ನೆ ಇರೋದು, ಎರಡು ವಾದ ಯಾವಾಗಲೂ ನಡೆಯೋದು, ಕನ್ನಡ ಆಡಿಯನ್ಸು ಹೊಸಬ್ರ ಚಿತ್ರಕ್ಕೆ ಬಂದು ನೋಡ್ತಾ ಇಲ್ಲ ಅಂತ. ಇನ್ನೊಂದು ವಾದ ಏನಿರೋದು ಅಂದರೆ, ಇಲ್ಲ ಒಳ್ಳೆ ಚಿತ್ರಗಳು ಬರ್ತಿಲ್ಲ, ಬಂದರೆ ನೋಡಿರೋ ಉದಾಹರಣೆಗಳು ಸುಮಾರಿದಾವೆ ಅಂತ. ಸೊ ಆವಾಗ ನಾವು ಗ್ರಾಸ್ ರೂಟ್ ಲೆವೆಲಲ್ಲಿ ವರ್ಕ್ ಮಾಡಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಕಮ್ಯುನಿಟಿ ಬಿಲ್ಡಿಂಗ್ ಆಕ್ಟಿವಿಟೀಸ್ ಮಾಡ್ತಾ ಹೋದ್ವಿ. ಅಂದರೆ ಸ್ಟಾರ್ ಸಿನಿಮಾಗಳಿಗೆ ಓಪನಿಂಗ್ ಸಿಕ್ಕೇ ಸಿಗುತ್ತೆ, ಅವ್ರ ಫ್ಯಾನ್ ಬೇಸ್ಗಳಿರುತ್ತೆ, ಅವ್ರ ಫ್ಯಾನ್ ಕ್ಲಬ್ ಇರುತ್ತೆ. ಬಟ್ ಹೊಸಬ್ರ ಚಿತ್ರಗಳಿಗೆ ನಾವು ಒಂದು ಫಿಲಮ್ ಕಮ್ಯುನಿಟೀಸ್ ಬಿಲ್ಡ್ ಮಾಡಿದ್ರೆ ಹೇಗೆ, ಫಿಲಮ್ ಕ್ಲಬ್ಸ್ ಬಿಲ್ಡ್ ಮಾಡಿದ್ರೆ ಹೇಗೆ ಅಂದ್ಬಿಟ್ಟು ಬೆಂಗಳೂರಲ್ಲೇ ಲಾಸ್ಟ್ ಒನ್ ಇಯರಲ್ಲಿ ಸುಮಾರು 30+ ಮೀಟ್ ಅಂಡ್ ಗ್ರೀಟ್ ಸೆಷನ್ಸ್ ಮಾಡಿದ್ವಿ. ಸುಮಾರು ರಿನೌನ್ಡ್ ಫಿಲಮ್ ಮೇಕರ್ಸ್, ಹೇಮಂತ್ ರಾವ್ ಅವ್ರು ಬಂದು ಸಪೋರ್ಟ್ ಮಾಡಿದ್ರು, RJ Pradeep ಅವ್ರು ಬಂದಿದ್ರು, ಪರಂವದಿಂದ ಕಿರಣ್ ರಾಜ್ ಅವ್ರು ಬಂದಿದ್ರು. ಸೊ ಈ ಥರ ಸುಮಾರು ಫಿಲಮ್ ಮೇಕರ್ಸ್ ಸಪೋರ್ಟ್ ಮಾಡಿ ಒಂದು ವೈಬ್ರೆಂಟ್ 2000 3000 ಮೆಂಬರ್ಸ್ ಇರುವಂಥ ಒಂದು ಕಮ್ಯುನಿಟಿ ಬಿಲ್ಡ್ ಆಯಿತು ಬೆಂಗಳೂರಲ್ಲಿ. ಆ್ಯಂಡ್ then ನಾವು ಇದನ್ನು ಎಲ್ಲ ಡಿಸ್ಟ್ರಿಕ್ಟ್ಸಲ್ಲೂ ಮಾಡಿದರೆ ಹೇಗಿರುತ್ತೆ ಅಂದ್ಬಿಟ್ಟು ಮಣಿಪಾಲ್, ಹುಬ್ಳಿ, ಬೆಳಗಾಂ, ತುಮಕೂರು, ಶಿವಮೊಗ್ಗ, ಮೈಸೂರು ಎಲ್ಲ ಕಡೆನೂ ನಮ್ಮ ಕ್ಲಬ್ನ ಡಿಸೆಂಟ್ರಲೈಸ್ ಮಾಡಿದ್ವಿ. ಇವಾಗ ನಾವು ನಮ್ಮ ಕ್ಲಬ್ ಮೆಂಬರ್ಸ್ ಗ್ರಾಸ್ ರೂಟ್ ಲೆವೆಲಲ್ಲಿ ಆಕ್ಟಿವ್ ಇದ್ದಾರೆ. ರಫ್ಲಿ ಒಂದು 6,000 to 8,000 members ಇರ್ಬೋದು. ಬಟ್ ಒಂದು ಹೊಸಬ್ರ ಚಿತ್ರಕ್ಕೆ ನಮ್ಮ ಕಡೆಯಿಂದ ಅಟ್ಲೀಸ್ಟ್ ಒಂದು 5,000 ಜನ ಓಪನಿಂಗ್ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಾಗ ಇದನ್ನು ಹಿಂಗೆ ಗ್ರೋ ಮಾಡ್ತಾ ಹೋಗ್ಬೇಕು. ಒಂದು ಪ್ಯಾಷನೇಟ್ ಫಿಲಮ್ ಕಮ್ಯುನಿಟಿ, ಒಂದು ಫಿಲಮ್ ಕಲ್ಟ್ನ ಗ್ರಾಸ್ ರೂಟ್ ಲೆವೆಲಲ್ಲಿ ಬಿಲ್ಡ್ ಮಾಡ್ಕೊಂಡು ಎಕ್ಸ್ಪ್ಯಾಂಡ್ ಮಾಡಬೇಕು ಅನ್ನೋ ಪ್ರಾಸೆಸ್ ಅಲ್ಲಿ ಇದ್ದಾಗ ಆಲ್ರೆಡಿ ಒಂದು 5,000 8,000 ಮೆಂಬರ್ಸ್ ಓಪನಿಂಗ್ ಇರಬೇಕಾದ್ರೆ ನಮಗೆ ಏನಕ್ಕೆ ಯಾರಾದರೂ ಒಂದು ಸಿನಿಮಾ ಜೊತೆ ಕೈ ಜೋಡಿಸ್ಬಾರ್ದು ಅಂತ ನಾವು ಹುಡುಕಾಟದಲ್ಲಿದ್ದಾಗ ರೈಟ್ ಟೈಮಲ್ಲಿ ರೋಷನ್ ಅವ್ರು ಕನೆಕ್ಟ್ ಆದರು. ವಿ ಡೈರೆಕ್ಟ್ಲಿ ಟೋಲ್ಡ್, ಸಿನಿಮಾ ತೋರಿಸಿ ಸರ್, ಇಷ್ಟ ಆದರೆ ಕಡಖಂಡಿತವಾಗಿ ಸಪೋರ್ಟ್ ಮಾಡ್ತೀವಿ ಅಂತ. ಸುಮಾರು ಸಿನಿಮಾಗಳನ್ನ ನೋಡಿ ಡಿಸಪಾಯಿಂಟ್ ಆಗಿ ಕೈ ಜೋಡ್ಸಕ್ ಆಗಿರ್ಲಿಲ್ಲ. ಬಟ್ ರೋಷನ್ ಅವ್ರ ಸಿನಿಮಾ ನೋಡಿದಾಗ, ಇಲ್ಲ ಇದ್ರಲ್ಲಿ ಏನೋ ಇದೆ, ಒಂದು ಆನೆಸ್ಟ್ ಎಫರ್ಟ್ ಇದೆ, ಇದ್ರ ಜೊತೆ ನಾವು ಗುರುತಿಸ್ಕೋಬಹುದು ಅನ್ನಿಸ್ತು.
That's when ನಾವು ರೋಷನ್ ಜೊತೆ ಇಲ್ಲ, ನಿಮ್ಮ ಜರ್ನಿಯಲ್ಲಿ ನಾವು ಜೊತೆಲಿ ಇರ್ತೀವಿ ಅಂದ್ಬಿಟ್ಟು ನಾವು ಇನ್ನೊಂದು ಎಷ್ಟೊಂದು ಸುಮಾರು ಆಕ್ಸೆಸಿಬಿಲಿಟಿ ಕನ್ಸ್ಟ್ರೈಂಟ್ಸ್ ಆಗೋದು. ಇವಾಗ ಯಾವುದೋ ಒಂದು ಹೊಸ ತಂಡಕ್ಕೆ ಅಮೆಝಾನ್ ಪ್ರೈಮ್ನ ರೀಚ್ ಮಾಡೋದೇನೆ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಅಥವಾ ಯಾರೋ ಒಂದು ಯಾರೋ ಓವರ್ಸೀಸ್ ರೈಟ್ಸ್ ಮಾರಬೇಕಾಗಿರುತ್ತೆ, ಇಲ್ಲ ಯಾವುದೋ ಒಂದು ಏನೋ ಒಂದು ಡಿಸ್ಟ್ರಿಬ್ಯೂಟರ್ಸ್ are accessible ಯಾರೇ, but beyond that post release ಏನೇನು ಹಂತಗಳು ಬರುತ್ತೆ ಬಿಸ್ನೆಸ್ ಆವೆನ್ಯೂಸ್ ಅಲ್ಲಿ, ಆ ಆಕ್ಸೆಸ್ ತುಂಬಾನೇ ಒಂಥರ ಚಾಲೆಂಜಿಂಗ್ ಆಗಿದ್ದಾಗ ನಾವು ನಮ್ಮ ಫಿಲ್ಮ್ ಕ್ಲಬ್ ಕಡೆಯಿಂದ ಈ ಆಕ್ಸೆಸ್ ಚಾಲೆಂಜ್ನ ಬ್ರೇಕ್ ಮಾಡಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ನಾವೊಂದಷ್ಟು ಜನ ಡಿಸ್ಟ್ರಿಬ್ಯೂಟರ್ಸ್ ಜೊತೆ ಟೈ ಅಪ್ ಆದ್ವಿ. ಇವಾಗ ಜನನಿ ರಿಲೀಸ್ ಅಂತಿದೆ, ಬ್ಲಿಂಕ್ ಸಿನಿಮಾದ ನಿರ್ಮಾಪಕರು ರವಿಚಂದ್ರ ಹಾಗೂ ರಾಮೇನಹಳ್ಳಿ ಜಗನ್ನಾಥ್ ಅಂತ ಹೊಂದಿಸಿ ಬರೀರಿ ಡೈರೆಕ್ಟರ್, ಅವರಿಬ್ರು ಸೇರಿ ಜನನಿ ಡಿಸ್ಟ್ರಿಬ್ಯೂಷನ್ ಅಂತ ಮಾಡ್ಕೊಂಡಿದ್ದಾರೆ. ಅವ್ರ ಮೂಲಕ ನಾವೇ ಈ ಥರ ಪ್ಯಾಷನೇಟ್ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಸೋಣ ಅಂತ ಬಂತು. ಒಂದಷ್ಟು ಜನ OTT aggregators ಜೊತೆ ಟೈ ಅಪ್ ಆದ್ವಿ, so that directly decision makers ಯಾರ್ಯಾರಿದ್ದಾರೆ OTTs ಅಲ್ಲಿ ಅವ್ರ ಜೊತೆ ನಾವೇನಾದ್ರು ಬಿಸ್ನೆಸ್ ಕ್ರ್ಯಾಕ್ ಮಾಡ್ಬೋದಾ ಅಂತ, ಆ್ಯಂಡ್ ವೇರಿಯಸ್ ರೈಟ್ಸ್ ಏನೇನಿರುತ್ತೆ ಸೆಲ್ಲಿಂಗಿಗೆ ಅವ್ರ ಜೊತೆ ಟಚ್ ಅಲ್ಲಿ ಇದೀವಿ. So basically all under one roof. First copy ಮಾಡ್ಕೊಂಡು ಕನ್ನಡ ಫಿಲ್ಮಿ ಕ್ಲಬ್ಗೆ ಬಂದ್ರೆ ನಮಗೆ ಸಿನಿಮಾ ಇಷ್ಟ ಆದಲ್ಲಿ the entire journey hand holding ಪ್ರಾಸೆಸ್ಸಲ್ಲಿ ನಾವು ಇರ್ತೀವಿ ಅನ್ನೋ ಒಂದು ಜರ್ನಿಯಲ್ಲಿ ಇದ್ದಾಗ ರೋಷನ್ ಅವ್ರು ಸಿಕ್ಕರು ನಮಗೆ. ಆ್ಯಂಡ್ that's how ನಾವು ಕನ್ನಡ ಫಿಲ್ಮಿ ಕ್ಲಬ್ಬಿಂದ ನಿಮಿತ್ತ ಮಾತ್ರ ತಂಡದ ಜೊತೆ ಜಾಯ್ನ್ ಆದ್ವಿ. That's about it. And ಇದ್ರದ್ದೆಲ್ಲ details ನಮ್ಮ ಪೇಜಲ್ಲಿ ಇದೆ. ನಾವು ಏನೇನು ಮಾಡ್ತೀವಿ, ಏನೇನು ಆಕ್ಟಿವಿಟೀಸ್ ಮಾಡ್ತೀವಿ ಎಲ್ಲದೂ ನಾವು ಇನ್ಸ್ಟಾ ಪೇಜಲ್ಲಿ we are very transparent. All activities we keep posting. So it's a very humble non profitable initiative with Nimitta Matra team.
So this one is already got a OTT platform.
ಇಲ್ಲ, ಅಂದರೆ we are in talks. Nimitta Matra is in talks. Initially ನಾವೇನಂದ್ರೆ before going to OTT we are in the process of finalising a presenter. ನಮ್ಗೊಂದು ರಿನೋನ್ ಪ್ರೆಸೆಂಟರ್ ಆನ್ ಬೋರ್ಡ್ ಬಂದರೆ ಅದಕ್ಕೊಂದು ವಿಸಿಬಿಲಿಟಿನೇ ಜಾಸ್ತಿ ಆಗೋಗುತ್ತೆ. ನಾನು ರೀಸೆಂಟ್ಲಿ ರೋಷನ್ ಅವ್ರಿಗೂ ಹೇಳ್ತಾ ಇದ್ದೀನಿ, ಡೇರ್ ಡೆವಿಲ್ ಮುಸ್ತಫಾ ಅನ್ನೋ ಚಿತ್ರ ಪೂರ್ಣ ಸರ್ ಆಕ್ಟ್ ಮಾಡಿದ್ದಾರೆ. ಸುಮಾರು ಮಾರ್ಕೆಟಿಂಗ್ ವಿಡಿಯೋಸ್ ಮಾಡ್ತಾ ಬಂದ್ರು ಅವರು. But the moment Daali sir was on board, ಅದಕ್ಕೆ ಸಿಕ್ಕಿರೋ ವಿಸಿಬಿಲಿಟಿನೇ ಬೇರೆ ಆಗೋಯ್ತು. ಸೊ ಹಾಗಾಗಿ ನಮ್ಮ ಪ್ರಾಜೆಕ್ಟ್ಗೂ ನಾವೇನೇ ಮಾರ್ಕೆಟಿಂಗ್ ಆಕ್ಟಿವಿಟೀಸ್ ಪ್ಯಾರಲಲಿ ಮಾಡ್ತಾ ಇದ್ರೆ, the moment we have a renowned presenter on board, ಅದರ ಅಟೆನ್ಷನ್ನೇ ಬೇರೆ ಇರುತ್ತೆ.
So this one is also got a
Not yet. We have not yet got a presenter, but we are in talks. We are in talks. Initiation discussion ಶುರು ಮಾಡಿದ್ದೀವಿ. So I think very soon we will hopefully finalize one.
Like you said, saying no is a difficult thing. So when you don't like a film, saying no to them is a, like how, as a journalist, when I watch a movie, like I feel like if the movie is not good, saying no, but people will not take it like that. So saying, picking the right content and then saying, I'm going to take it forward. So ಇದಾದ್ಮೇಲೆ most of them will come to you. <laughs> Then saying no becomes a difficult thing for you.
ಇಲ್ಲ, ಅದಕ್ಕೆ ಸರ್ ನಾವು ಮೋಸ್ಟ್ ಆಫ್ the communications ಇಮೇಲಲ್ಲಿ ಇಟ್ಕೊಂಡ್ಬಿಡ್ತೀವಿ. So that face to face ಅಂದರೆ ಅದೊಂದು ಆಬ್ಲಿಗೇಷನ್ ಇರುತ್ತೆ, ಹೆಂಗಪ್ಪ ಇಲ್ಲ ಅನ್ನೋದು ಮುಖದ ಮೇಲೆ ಅಂತ. ಅದಕ್ಕೆ we'll get back to you, ನಿಮ್ಮ ಇಮೇಲ್ ಅಡ್ರೆಸ್ ಕೊರಿ, ರೈಟ್ ಅನ್ ಇಮೇಲ್ ಅಂದ್ಬಿಟ್ಟು ಒಂದು ಪ್ರೊಫೆಷ್ನಲ್ ಆಗಿ will tell. ನಾವು ಸೆಲೆಕ್ಟ್ ಮಾಡಿಲ್ಲ ಅಂದಿದ್ ಮಾತ್ರಕ್ಕೆ ಈ ಸಿನಿಮಾ ಚೆನ್ನಾಗಿಲ್ಲ ಅಂತಲ್ಲ, ನಮ್ಮ ರಿಕ್ವೈರ್ಮೆಂಟಿಗೆ ಮೀಟ್ ಆಗಿರಲ್ಲ, ಅಥವಾ ಮೇ ಬಿ ನಮ್ಮ ಜಜ್ಮೆಂಟೇ ತಪ್ಪಿರ್ಬೋದು ಅಂತ ಒಂದು ಹಂಬಲ್ ವೇ ಅಲ್ಲಿ we are ಒಂದು ಗುಡ್ ಬುಕ್ಸ್ ಅಲ್ಲಿ ಇಟ್ಕೊಂಡೇನೆ we are turning down a lot of approaches.
ನಾನು ಆ್ಯಕ್ಚುಲಿ ಇವ್ರ ಜೊತೆ ಒಂದು 2-3 ಸ್ಕ್ರೀನಿಂಗ್ ಅಟೆಂಡ್ ಮಾಡಿದ್ದೀನಿ. ಸೊ ನೋ ಹೆಂಗೆ ಹೇಳ್ತಾರೆ ಅನ್ನೋದೇ ಒಂದು ದೊಡ್ಡ speciality sir.
Actually, that is the problem. Saying no is a big thing.
Actually so ನಾನು ಧೀರಜ್ ಅವ್ರ ಜೊತೆ ಕಾನ್ಸ್ಟೆಂಟ್ಲಿ ಒಂದು ಕಾನ್ಸ್ಟೆಂಟ್ ಡಿಸ್ಕಷನ್ ಯಾವಾಗಲೂ ನಡೀತಾ ಇರೋದು ಏನು ಅಂದರೆ ಪ್ರೆಸೆಂಟರ್ ಬಗ್ಗೆ sir. So we are a small film. So ನಾವು ಒಂದು ಚಿಕ್ಕ ಚಿತ್ರ ಒಂದು ಒಳ್ಳೆ ಪ್ರೆಸೆಂಟರ್ ಮೂಲಕ ಬಂದರೆ ವಿಸಿಬಿಲಿಟಿ ಜಾಸ್ತಿ ಇರೋದೊಂದು this a fact that ನಂಗೆ ತುಂಬ ಮುಂಚೆಯಿಂದಾನೇ ಗೊತ್ತಿರೋ ಫ್ಯಾಕ್ಟ್ ಇದು. And this is something that I always had in mind. Even pre production ಟೈಮಲ್ಲೂ ಅಷ್ಟೇ, ಒಂದು ಪ್ರೆಸೆಂಟರ್ ಮೂಲಕನೇ ಬರಬೇಕು, ಪ್ರೆಸೆಂಟರ್ ಮೂಲಕನೇ ಬರಬೇಕು ಅನ್ನೋ ಥಾಟ್ ಕಾನ್ಸ್ಟೆಂಟ್ಲಿ ಇತ್ತು. So even when I met Dheeraj, ಇದು ನಮ್ಮ initial discussion started off with how do we get a presenter on board ಅಂತ. ಸೊ ನಾವು we've come to a very advanced stage. So almost final ಮಾಡ್ತೀವಿ. ಪ್ರಾಬ್ಲಿ ನಮ್ಮ ನೆಕ್ಸ್ಟ್ ಪ್ರೆಸ್ ಮೀಟ್ ಟ್ರೈಲರ್ ಲಾಂಚ್ಗೆ ಅಂತ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತಿದ್ದೀವಿ. ಸೊ ಅಲ್ಲಿ probably we will come with the presenter.
And ಅದೇ ನಮಗೆ ಗೊತ್ತಿರೋಂಗೆ ಸರ್, ಇರೋದೇ ಒಂದು ಇಬ್ಬರು ಮೂರು ಜನ ಪ್ರೆಸೆಂಟರ್ಸ್ ಮುಂದೆ ಬಂದು ಹೊಸಬ್ರಿಗೆ ಓಪನ್ ಆಗಿ ಪ್ರೆಸೆಂಟ್ ಮಾಡ್ತಿರೋದೇ ಒಂದು ನಮ್ಮ ಡಾಲಿ ಸರ್, ಡಾಲಿ ಪಿಕ್ಚರ್ಸ್ ಕಡೆಯಿಂದ, ಇನ್ನೊಂದು ಪರಂವ ಪಿಕ್ಚರ್ಸ್ ಕಡೆ, ಪರಂವ ಸ್ಟುಡಿಯೋಸ್ ಕಡೆಯಿಂದ. ಅದಲ್ಲದೆ ಒಂದಷ್ಟು ಇಂಡಿವಿಜುವಲ್ ಪ್ರೊಡ್ಯೂಸರ್ಸ್ ಇವಾಗ ಮುಂದೆ ಬರ್ತಾರೆ, will take over it and ನಾವು ಇನ್ವೆಸ್ಟ್ ಮಾಡ್ತೀವಿ, ಮಾರ್ಕೆಟಿಂಗ್ ಇನ್ವೆಸ್ಟ್ಮೆಂಟ್, ಡಿಸ್ಟ್ರಿಬ್ಯೂಷನ್ ಇನ್ವೆಸ್ಟ್ಮೆಂಟ್ ನೋಡಿಕೊಂಡು ನಾವು ಕೈ ಜೋಡಿಸ್ತೀವಿ ಅಂತ ಒಂದಷ್ಟು ಜನ ಆಲ್ರೆಡಿ ಟಾಕ್ಸ್ ಅಲ್ಲಿ ಇದ್ದಾರೆ. ಬಟ್ ನಮ್ಗೆ ಏನಂದ್ರೆ ಅವ್ರಗಳ ಜೊತೆ ಒಂದು ಬ್ರ್ಯಾಂಡ್ ವ್ಯಾಲ್ಯೂನೂ ಬೇಕು. ಇವಾಗ ಹೇಗೆ ಅಂದ್ರೆ ನಾವು ಪ್ರೆಸೆಂಟರ್ಸ್ ಹತ್ರ ಹೋಗಕ್ ಮುಂಚೆನೇನೆ they should have known about our film. ಇವಾಗ ಈ ಪ್ರೆಸ್ ಮೀಟ್ ಮೂಲಕ ಅಥವಾ ಒಂದಷ್ಟು ಮಾರ್ಕೆಟಿಂಗ್ ಆಕ್ಟಿವಿಟೀಸ್ ಮೂಲಕ ಅವ್ರಿಗೆ ನಮ್ಮ ಸಿನಿಮಾದ ಬಗ್ಗೆ ಏನೋ ಗೊತ್ತಿದೆ. Because end of the day ಅವ್ರಿಗೂ it's not social service alone ಅಲ್ವಾ, ಅಂದ್ರೆ they are also investing, it's a business.
Yeah. It's a business at the end.
So ಹಾಗಾಗಿ ಬಿಫೋರ್ ಗೋಯಿಂಗ್ ಟು ಪ್ರೆಸೆಂಟರ್ಸ್ ನಮ್ಮ ಸಿನಿಮಾ ಒಂದು ಟಾಕ್ ಆಗಲಿ ಅನ್ನೋದೊಂದು ಆಸೆ ಇದೆ. ಆ್ಯಂಡ್ then fortunately ಯಾರು producers on presenters on board ಆದರೆ, then before going to any OTT aggregators or OTT decision makers after theatrical run, they should have heard about our film ಅನ್ನೋದು ನಮ್ಮ ಮಾರ್ಕೆಟಿಂಗ್ ಕ್ಯಾಂಪೇನ್ ಆಗಿದೆ, ನಮ್ಮ ಸ್ಟ್ರಾಟಜಿಯಾಗಿ ಟ್ರೈ ಮಾಡ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದೇನಂದ್ರೆ, I was telling Roshan, ಈ ಟೀಸರ್ ಏನು ಇವತ್ತು ಲಾಂಚ್ ಮಾಡಿದ್ವಿ, we not launching this on YouTube, direct ಇನ್ಸ್ಟಾಗ್ರಾಮ್ಗೆ ಹಾಕೋಣ ಅಂತ. ಅರೆ ನಾವು ಹೊಸಬ್ರಾಗಿ ಯೂಟ್ಯೂಬಲ್ಲಿ ಹಾಕಿ ಲಿಂಕ್ ಹಾಕಿದ್ರೆ ಆಡಿಯನ್ಸಿಗೆ ಅಷ್ಟು ಪೇಷನ್ಸ್ ಇರಲ್ಲ. ಆ ಲಿಂಕ್ ಕ್ಲಿಕ್ ಮಾಡು, ಯೂಟ್ಯೂಬ್ ಓಪನ್ ಆಗಿ ಅಲ್ಲೊಂದು ಆ್ಯಡ್ ಬಂದು, ಸ್ಕಿಪ್ ಆ್ಯಡ್ ಬಂದು, ಬಫರ್ ಆಗಿ, ಅದೇ ದೊಡ್ಡವ್ರು ಮಾಡಿದ್ರೆ ನೋಡ್ತಾರೆ. ಸೊ ನಾನೇ ಎಷ್ಟೊಂದು ಜನ ನೋಡಲ್ಲ. ಅದೇ ಇನ್ಸ್ಟಾ ರೀಲಲ್ಲಿ ಬಂದ್ರೆ ಪುಷ್ ಮಾಡ್ತೀವಿ, ಅಟ್ಲೀಸ್ಟ್ ಒಂದು 5 ಸೆಕೆಂಡ್ಸ್ ಹುಕ್ಕಿದ್ರೆ ಅದರಲ್ಲಿ ಓ ಆಯ್ತು ಬಿಡು, ಏನೋ ಮಾಡ್ಯಾರಲ್ಲ ಅಂದ್ಬಿಟ್ಟು ಒಂದು 10 ಸೆಕೆಂಡ್ಸ್ ಆದರೂ ನಾನು ಕೊಡ್ತೀನಿ. ಸೊ ಹಾಗಾಗಿ ಈ ಥರ ಒಂದು ಮೈನ್ಯೂಟ್ ಲೆವೆಲಲ್ಲೂ ವರ್ಕ್ ಮಾಡಿದ್ದೀವಿ. ಆದಷ್ಟು ಹೆಂಗಾದ್ರೂ ಮಾಡಿ will reach the right target audience ಅಂತ. ನೋಡೋಣ, fingers crossed, hopefully it works. ಅದೇ, end of the day it will boil down to content. Assuming we made a good film, ಎಲ್ಲ ಜನ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಅದೇ, ಅಂದರೆ ನಮ್ಮ ಮಾರ್ಕೆಟಿಂಗ್ ಎಫರ್ಟ್ಸ್ ಕೂಡ ತುಂಬ ಅನ್ಕನ್ವೆನ್ಷನಲ್ ಆಗೇ ಇದೆ ಸ್ಟಾರ್ಟಿಂಗಿಂದನೂ. We are not following any conventional marketing pattern. So mainly ಏನಕ್ಕೆ ಅಂದರೆ ಸಿನಿಮಾ ಸ್ಟ್ಯಾಂಡ್ ಔಟ್ ಆಗಬೇಕು, ನಮ್ಮ ಸಿನಿಮಾದ ಹೆಸರು ಸ್ಟ್ಯಾಂಡ್ ಔಟ್ ಆಗಬೇಕು ಅನ್ನೋದೊಂದು ಥಾಟ್ ಇತ್ತು. ಆಮೇಲೆ ಅದಾದಮೇಲೆ ಓಕೆ, ಕಂಟೆಂಟ್ ಸ್ಟ್ಯಾಂಡ್ ಔಟ್ ಆಗಬೇಕು ಅನ್ನೋ ಥಾಟ್ ಇತ್ತು. ಸೊ ನಾವು ಎಲ್ಲರೂ ಮಾಡೋದನ್ನು ನಾವು ಮಾಡಿದ್ರೆ we'll get lost in the crowd ಅಂತ ಒಂದು, that is something that we always discussed, me and Dheeraj. So ತುಂಬ ಡೀಟೇಲ್ಡ್ ಆಗಿ ಮಾರ್ಕೆಟ್ ಸ್ಟಡಿ ಮಾಡಿ, ಬೇರೆಯವರೆಲ್ಲ ಏನೇನು ಮಾಡಿದ್ದಾರೆ ಅದೆಲ್ಲ ಸ್ಟಡಿ ಮಾಡಿ, we always think of different ways of marketing the film. So ನಾವು ಈ ಟೀಸರ್ ಕೂಡ ನಾವು ಇನ್ಸ್ಟಾಗ್ರಾಮಲ್ಲಿ ಲಾಂಚ್ ಮಾಡೋದು, that is also one of very important unconventional doing it.
And ಇನ್ನೊಂದು, ಆಫ್ಲೈನ್ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂದು 20-25 ಜನ ತಂಡ ಕಟ್ಕೊಂಡು. ಈ ನಾಟಕದವ್ರು ಹೇಗೆ ಮಾಡ್ತಾರೆ, ನಮ್ಮ ಸುಮಾರು ಜನ ನಮ್ಮ ಟೀಮಲ್ಲಿ ನಾಟಕದವ್ರು ಯಾರೆ. ಸೊ ಅವರು ಆಫ್ಲೈನ್ ಪ್ಯಾಂಪ್ಲೆಟ್ಸ್ ಕೊಟ್ಟು ಮಾರ್ಕೆಟ್ ಮಾಡೋರು. ನಾವು why don't we implement the same strategy for films ಅಂದ್ಬಿಟ್ಟು ನಮ್ಮ ಫಿಲಮ್ ಕ್ಲಬ್ ಮೂಲಕ 8 ಡಿಸ್ಟ್ರಿಕ್ಟ್ಸಲ್ಲೂ ಆಫ್ಲೈನ್ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ರೀಸೆಂಟ್ಲಿ ಸೂರಿ ಸರ್ ಕೋಇನ್ಸಿಡೆಂಟ್ಲಿ ವಿದ್ಯಾರ್ಥಿ ಭವನ್ ಹತ್ರ ಸಿಕ್ಕಿ ಅವರು ಅಪ್ರಿಷಿಯೇಟ್ ಮಾಡಿದ್ರು, ಇಲ್ಲ ಈ ಥರ ಡೈರೆಕ್ಟ್ಲಿ ನಾವು ಆಡಿಯನ್ಸ್ನ ಮೀಟ್ ಆಗಿ ಅವ್ರಿಗೆ ನಾವು ಎಕ್ಸ್ಪ್ಲೇನ್ ಮಾಡಿದ್ರೆ ಒಂದು ಪರ್ಸನಲ್ ಕನೆಕ್ಟ್ ಬರುತ್ತೆ. ನಮ್ಮ ಉದ್ದೇಶನೂ ಅದೇ ಆಗಿತ್ತು. And Suri sir gave a validation for that, ನೀವು ರೈಟ್ ಡೈರೆಕ್ಷನ್ ಎಲ್ಲಿ ಇರಾ ಮಾಡಿ ಅಂತ. ಅಂದರೆ ಏನಂದ್ರೆ we want to everything and everything possible to reach our target audience. ಅದೇ ಬಿಯಾಂಡ್ ಎವ್ರಿಥಿಂಗ್ it's content. ಅದೇ ನಮ್ಗೆಲ್ರಿಗೂ ಗೊತ್ತಿರೋ ಬ್ಲಿಂಕ್ ಅನ್ನೋ ಚಿತ್ರ 6 ಥಿಯೇಟ್ರಲ್ಲಿ ರಿಲೀಸ್ ಆಗಿ 80 ಥಿಯೇಟ್ರಿಗೆ ಹೋಯ್ತು with bare minimum marketing. So that's the power of content. ನಾವಿಲ್ಲಿ ಎಷ್ಟೇ ಸರ್ಕಸ್ ಮಾಡಲ್ಲಿ ಕಂಟೆಂಟ್ ಬಿದ್ದೋದ್ರೆ ನಾವೇನು ಮಾಡೋಕ್ಕಾಗಲ್ಲ. So we are hoping that it's good, fingers crossed. ನಿಮ್ಮೆಲ್ಲರೂ support ಇರಬೇಕು, ನಿಮ್ಮೆಲ್ಲರೂ ಬೆಂಬಲ ಇರಬೇಕು. Through you we can reach our people ಅಂತ we are really hoping. Thank you, thank you everyone.